ಹಾಯ್, ಹಲೋ, ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ನಾನು ಮತ್ತು ನಮ್ಮ ಕುಟುಂಬದವರು ಸೂಪರ್ ಆಗಿದೀವಿ. ಇವತ್ತು ನಾನು ನಿಮ್ಗೆ ಏನು ಹೇಳಕ್ ಬಂದೀನಿ ಅಂದ್ರೆ, ಇದು ಹಿಂದೂ ಧರ್ಮದ, ಅಂದ್ರೆ ನಮ್ಮ ಸನಾತನ ಧರ್ಮದ ವರ್ಷದ ಮೊದಲ ಹಬ್ಬ. ವರ್ಷದ ಮೊದಲ ಹಬ್ಬ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇದು ನಮಗ ಹೊಸ ವರ್ಷ ರೀ. ಎಲ್ಲ ಗಿಡಗಳು ಚಿಗುರಾಕತ್ತವ, ಹಕ್ಕಿ ಅದು ಎಲ್ಲ ಹಾರಾಡಕತ್ತವ. ಇದು ನಮ್ದ ಹೊಸ ವರ್ಷ ರೀ. ನೋಡ್ರಿ, ಗಿಡಗಳೆಲ್ಲ ಹೆಂಗ್ ಚಿಗಿಲಾಕತ್ತವ. ಈ ಹಬ್ಬದ ಸ್ಪೆಷಲ್ ಏನಂತಂದ್ರ ಬೇವು ಬೆಲ್ಲ. ಬೇವು ಬೆಲ್ಲ ಏನಪ್ಪಾ ಅಂತಂದ್ರಿ, ಬೇವು ಅಂದ್ರ ಕಹಿ, ಬೆಲ್ಲ ಅಂದ್ರ ಸಿಹಿ. ಅಂದ್ರ ಬೇವು ಬೆಲ್ಲ ಅಂದ್ರೆ, ಬೇವು ಅಂದ್ರೆ ಕಹಿ ಅಂದ್ರೆ ಕಷ್ಟ, ಬೆಲ್ಲ ಅಂದ್ರೆ ಸಿಹಿ ಅಂದ್ರೆ ಸುಖ. ಅಂದ್ರೆ ಕಷ್ಟ ಸುಖನ ಎರಡನ್ನು ಸಮನಾಗಿ ಸ್ವೀಕರಿಸ್ಬೇಕನ್ನೋದೇ ಈ ಹಬ್ಬದ ಉದ್ದೇಶ ರೀ. ನಮ್ಮ ಹಿರಿಯರೆಲ್ಲ ಏನ್ ಮಾಡ್ಯಾರ, ಅವೆಲ್ಲ ಒಂದು ಒಳ್ಳೆ ಉದ್ದೇಶದಿಂತ್ರ ಮಾಡ್ಯಾರಿ. ಮತ್ತ ಈ ಹಬ್ಬದ ಇನ್ನೊಂದು ಸ್ಪೆಷಲ್ ಏನಂತಂದ್ರ, ಈ ಹಬ್ಬಕ್ಕ ನಾವು ತಲಿಗೆ ಎಣ್ಣೆ ಹಚ್ಕೊಂಡು, ಕಿವ್ಯಾಗ ಎಣ್ಣೆ ಹಾಕೊಂಡು, ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತೀವಿ. ಅದು ಸ್ನಾನದ ನೀರೊಳಗ ಬೇವಿನ ತಪ್ಲ ಹಾಕೊಂಡು ಸ್ನಾನ ಮಾಡ್ತೀವಿ. ಇದ್ರದ್ದು ಏನಂತಂದ್ರ, ಈಗ ಬ್ಯಾಸಿಗೆ ಐತಿ, ಎಲ್ಲ ಎಣ್ಣೆ ಹಚ್ಚಿದ್ರ ದೇಹಕ್ಕ ತಂಪಾಗ್ತೈತಿ ಅಂತ ಹೇಳಿ ಇದು ರೀ. ಮತ್ತ ಬೇವಿನ ತಪ್ಲ ಯಾಕೆ ಹಾಕ್ತಾರಂತಂದ್ರಿ, ಚರ್ಮ ಸಮಸ್ಯೆ ಏನೇ ಇದ್ರು ಹೋಗ್ಲಿ ಅಂತ ಹೇಳಿ ಕಿಸಿಂದ್ರ, ಚರ್ಮ ಸಮಸ್ಯೆಗೆ ಒಳ್ಳೇದ್ರಿ ಅದು ಬೇವಿನ ತಪ್ಲ. ಹಂಗಾಕಿಸಿಂದ್ರ ಬೇವಿನ ತಪ್ಲ ಹಾಕ್ತಾರಿ. ನಮ್ಮ ಹಿರಿಯರು ಏನೇನ್ ಮಾಡ್ಯಾರ ಅದು ಯಾವ್ದು ಸುಮ್ ಮಾಡಿಲ್ರಿ, ಎಲ್ಲಾ ಒಂದು ಒಳ್ಳೆ ಉದ್ದೇಶದಿಂದ ಒಳ್ಳೇದೇ ಮಾಡ್ಯಾರಿ. ಮತ್ತ ನಿಮ್ ಕಡೆ ಹೆಂಗ್ ನಡ್ದೈತ್ರಿ ಹಬ್ಬ ಹೇಳ್ರಿ. ನಮ್ ಕಡೆ ಅಂತೂ ಸೂಪರ್ ಆಗಿ ಸಖತ್ತಾಗಿ ನಡ್ದೈತ್ ನೋಡ್ರಿ. ನಾವ್ ಏನೇನ್ ಮಾಡಿವಪ್ಪ ಅಂತಂದ್ರ ಇವತ್ತಿನ ಹಬ್ಬಕ್ಕ ನಿನ್ನೆ ಬ್ಲಾಗ್ ಒಳಗ, ನೆಕ್ಸ್ಟ್ ಸಾರಿ, ನಾಳೆ ಬ್ಲಾಗ್ ಒಳಗ ನಿಮ್ಗ ಎಲ್ಲಾ ತೋರಿಸ್ತೀನಿ. ಇದು ಒಂದು ಮಿನಿ ಬ್ಲಾಗ್ ಅಂತೇಳಿ ಅಷ್ಟೇ ಒಂದು 6 ನಿಮಿಷದ ಮಾಡಾಕತ್ತೀನಿ. ಇದು ಇವತ್ತ ಸಂಜೆನೆ ಬಿಡ್ತೀನಿ. ಯಾಕಂದ್ರ ಇದು ಇವತ್ತ ಬಿಟ್ರೆ ಚಂದ. ಯಾರಾದ್ರೂ ಇನ್ನೂ ಏನಾದ್ರೂ ಮಾಡಿರ್ಲಿಲ್ಲ ಅಂದ್ರ ಮಾಡ್ರಿ. ಮುಂಜಾನೆ ಅಂತೂ ಒಂದ್ ಬ್ಲಾಗ್ ಪೋಸ್ಟ್ ಮಾಡೀನಿ, ನಿನ್ನೆ ಅಮಾಸಿ ಬ್ಲಾಗ ನಾನು ಪೋಸ್ಟ್ ಮಾಡಿದ್ದೀನಿ ರೀ. ಇವತ್ತ ಇದು ಪಾಡ್ಯದ ಬ್ಲಾಗ್ನ ಪೋಸ್ಟ್ ಮಾಡ್ತೀನಿ ರೀ. ನಮ್ಮ ಮನ್ಯಾಗ ನಾವು ನಮ್ಮ ಮನೆ ದೇವ್ರ ಸಿದ್ದೋಬಾ ಅಂತ ಹೇಳದನ್ರಿ, ಆ ದೇವ್ರದ್ದು ಪೂಜೆ ಮಾಡ್ತೀವಿ. ಅದೆಲ್ಲ ಪೂಜೆದು ಅದು ನಾಳೆ ಬ್ಲಾಗ್ ಒಳಗೆ ಬರ್ತೈತಿ. ಇವತ್ತು ಮಾಡೀವಿ ಅದು, ಬಟ್ ನಾ ಇವತ್ತೇ ಬಿಡಕ್ ಆಗಲ್ಲ, ಯಾಕಂದ್ರೆ ಅದು ಎಲ್ಲ ಎಡಿಟ್ ಅದು ಭಾಳ ಐತ್ರಿ. ಹಂಗಾಕಿಸಿಂದ ಅದನ್ನ ನಾಳೆ ಬ್ಲಾಗ್ ಒಳಗ ಬಿಡ್ತೀನಿ ರೀ. ಇವತ್ತಿನ ಬ್ಲಾಗ್ ಒಳಗ ಹೇಳ್ತೀನಿ ಕೇಳ್ರಿ. ನಾ ಸಿದ್ದೋಬ ಅದನ್ರಿ ನಮ್ಮ ಮನೆ ದೇವ್ರ. ಸಿದ್ದೋಬಾಗ ಒಂದು ತುಂಬಿ ಚರ್ಗಿ ಇಟ್ಟು ಅದು ಅಂಬ್ಲಿ ಮಾಡಿ, ಆ್ಯಕ್ಚುಲಿ ಅದು ಗಡ್ಗಿ ಇಡ್ಬೇಕ್ರಿ. ಅಂದ್ರೆ ಈಗ ಗಡ್ಗಿ ಇರ್ಲಾರ್ಕ ನಮ್ಮ ಕಡೆ ಎಲ್ಲಾರು ಈಗ ಚರ್ಗಿ ಇಡ್ತಾರಿ. ಅಂಬ್ಲಿ ಮಾಡುದ್ರಿ, ರಾಗಿ ಅಂಬ್ಲಿ. ಅಂಬ್ಲಿ ಮಾಡಿ ಚರ್ಗಿ ತುಂಬ ತುಂಬುದ್ರಿ. ತುಂಬಿಕಿಸಿಂದ್ರ ಅದ್ರಾಗ ಏನ್ ಮಾಡೋದಂತಂದ್ರಿ, ಕೆಳಗ ಅಕ್ಕಿ ಹಾಕಿ ನಾವು ಪೂಜೆ ಮಾಡ್ತೇವಲ್ಲ, ಅಕ್ಕಿ ಹಾಕಿ ಇಟ್ಟು ಅಂಬ್ಲಿ ಇಟ್ಟು ಅಂಬ್ಲಿ ಮೇಲೆ ಒಂದು ಸುಲಿಲಾರ ಕಾಯಿ ಇಡೋದ್ರಿ. ಕಾಯಿ ಇಟ್ಟು ಮತ್ತು ಆಯುಧ ಪೂಜೆಗೆ ಬಳಸ್ತೀವಲ್ರಿ, ಅವೆಲ್ಲನ ಇಡುದ್ರಿ. ಅಂದ್ರ ಕತ್ರಿ, ಕುಟ್ಟುದು ಒಳ್ಳ. ಮತ್ತ ನಿಮ್ ಮನ್ಯಾಗ ಅದನ್ನ ಹೊರತುಪಡಿಸಿ ಏನ್ ಆಯುಧಗಳು ಅದಾವ, ಏನಾರೇ ಮಚ್ಚ ಅದು ಇರ್ತಾವಲ್ಲ, ಎಳ್ನೀರ್ ಕಡಾಕ್ ತಂದಿದ್ದು ಅಂತವೆಲ್ಲಾನ ಇಟ್ಕಿಸಿಂದ್ರ ಪೂಜೆ ಮಾಡುದ್ರಿ. ಬಾಳೆಹಣ್ಣ, ನಿಂಬೆ ಹಣ್ಣ ಈಗ ಗೊತ್ತಲ್ರಿ ನಿಮ್ಗೆ, ಅದೆಲ್ಲ ಇಟ್ಟು ಹೂವ ಹಾಕಿ ಪೂಜೆ ಮಾಡಿದ್ರು. ಪೂಜೆ ಮಾಡಿ ಹೊರಗೆ ಏನಂತಂದ್ರ ಹೊರಗ ಒಂದು ಬಿದಿರಿನ ಕೋಲ್ ತಗೊಂಡು ಅದಕ್ಕೆಲ್ಲ ಹಳ್ಳಿ ಕಡೆ ಏನಂದ್ರ ವಾರ್ಣೆಸ್ ಅಂತ ಸಿಗ್ತೈತಲ್ರಿ, ಅದನ್ನ ಸಾರಿ ವಾರ್ಣೆಸ್ ಅಲ್ಲ ಹುರ್ಮುಂಜ್ ಅಂತೇಳಿ ದುರ್ಮುಂಜ್ ಅಂತೇಳಿ ಸಿಗ್ತೈತಿ ನೋಡ್ರಿ. ಅದನ್ನ ಹಚ್ಚುದ್ರಿ, ಎಲ್ಲ ಫುಲ್ ಸವರ್ ಹಚ್ಚುದ್ರಿ. ಅದಕ್ಕೆ ಫುಲ್ ಬಿದ್ರ ಬಡಗಿಗೆ ಹಚ್ಚಿ ಅದಕ್ಕೆ ಹಸಿರು ನಿಶಾನೆ ಅಂತ ಹೇಳಿ ಬರ್ತದ. ನಮ್ಮ ಮನ್ಯಾಗ ಚಾಕ್ಲೇಟ್ ಐತಿ, ನಮ್ಮ ಆಯರ್ ಮನ್ಯಾಗ ಹಸಿರು ನಿಶಾನೆ ಐತಿ. ಅದನ್ನ ಹಾಕಿ ಕಟ್ಟಿ ಇವತ್ತು ಕಟ್ಟಿ ಗಂಡ್ಮಕ್ಳೇ ಪೂಜೆ ಮಾಡ್ಬೇಕ್ರಿ. ಈ ಹಬ್ಬದ ಸ್ಪೆಷಲ್ ಏನಂದ್ರೆ ನಮ್ಮ ಮನ್ಯಾಗ ಗಂಡ್ಮಕ್ಳೇ ಪೂಜೆ ಮಾಡ್ಬೇಕು ಈ ಹಬ್ಬನ. ಎಲ್ಲ ನೈವೇದ್ಯ ಕಳಸ ಎಲ್ಲ ಅವರೇ ಬೆಳಗ್ಬೇಕು. ಅವ್ರ ಆದ್ಮೇಲೆ ನಾವು ಬೆಳಗ್ತೀವ್ರಿ. ಮೊದಲ ಎಲ್ಲ ಪೂಜೆನ ಪೂರ್ತಿಯಾಗಿ ಅವರೇ ಮುಗಿಸ್ಬೇಕ್ರಿ. ಇದು ಇವತ್ತ ನಾವು ಪೂಜೆನ ಸ್ಟಾರ್ಟ್ ಮಾಡ್ದೇವಂದ್ರ ಡೈಲಿ ಪೂಜೆ ಮಾಡ್ತಾ ಇರುದ್ರಿ. ಪೂಜೆ ಮಾಡ್ತಾ ಇರೋದು ಅಂದ್ರೆ ದಿನ ಉಳ್ಳಾಗಡ್ಡಿ, ಸಾರಿ ರೀ, ಊದಿನ ಕಡೆ ನೋಡ್ರಿ, ನಂಗೆ ಅದಕ್ಕೆ ಹೇಳುದ್ರಿ ಮಾತಾಡಕ್ ಬರಲ್ಲ, ಮಾತಾಡಕ್ ಏನಾರ ತಪ್ಪ ತಡಿ ಅದ್ರಾಗ ಕ್ಷಮಿಸ್ರಿ ಅಂತ ಹೇಳ್ಕೇಸಿರ್ ನಾ ಅದಕ್ಕೆ ಹೇಳ್ತೇನ್ರಿ. ದಿನ ಊದಿನ ಕಡ್ಡಿ ಅದಿಷ್ಟು ತೊಳ್ಕೊಂಡು ಒಂದಿಷ್ಟು ಕುಂಕುಮ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಆ ದಿನ ಪೂಜೆ ಮಾಡಿದ್ರಿ. ಹುಣ್ಣಿಮೆ ತನ ಹುಣ್ಣಿಮೆ ದಿನ ಏನ್ ಮಾಡಿದ್ರಿ, ಆವತ್ತಿನ ದಿನಾನು ಏನಾರೇ ಸ್ವೀಟ್ ಮಾಡ್ಬೇಕ್ರಿ. ಸ್ವೀಟ್ ಮಾಡಿ ಊದಿನ ಕಡ್ಡಿ ಬೆಳಗಿ ಎಲ್ಲಾ ಪೂಜೆನ ಮತ್ತ ಗಂಡ್ಮಕ್ಳೇ ಇಳಿಸ್ಬೇಕ್ರಿ. ಇದು ನಮ್ಮ ಮನ್ಯಾಗ ನಾವು ಮಾಡೋ ಹಬ್ಬ ರೀ. ನಿಮ್ ಮನ್ಯಾಗೂ ಯಾರ ಮನ್ಯಾಗಾರೆ ಮಾಡ್ತಿರ್ಬೋದು, ಯಾರ್ಯಾರು ಮಾಡ್ತೀರಿ ಹೇಳ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತ ಏನ್ ಹೇಳ್ರಿ, ನಿಮ್ ಕಡೆ ಏನ್ ಸಮಾಚಾರ ನಡ್ದೈತಿ? ನಾನಂತ್ರು ಇವತ್ತಿನ ಬ್ಲಾಗ್ ಮಾಡಾಕ ಫುಲ್ ಫುಲ್ ಖುಷಿ ಒಳಗದೀನ್ರಿ. ಫುಲ್ ಖುಷಿಯಿಂದ ಇವತ್ತಿನ ಬ್ಲಾಗ್ ಮಾಡಾಕತ್ತೀನ್ರಿ. ನೋಡ್ರಿ ಸೀರೆ ಹೆಂಗ್ ಕಾಣಕತೈತಿ ಹೇಳ್ರಿ, ಚಂದ ಅನ್ಸಾಕತೈತಿ ಇಲ್ಲಿ ಹೇಳ್ರಿ ಸೀರೆ. ಇವತ್ತ ಹಬ್ಬಕ್ಕ ಅಂತ ಹೇಳಿ ನಾ ಮಸ್ತಾಗಿ ರೆಡಿ ಆಗೀನ್ರಿ. ನಂಗಂತೂ ಪರ್ಸ್ನಲಿ ಇಷ್ಟ ಆಗ್ಯದ, ಈ ಸೀರೆನೂ ಇಷ್ಟ ಆಗ್ಯದ, ಈ ಸೀರೆನೂ ಇಷ್ಟ ಆಗ್ಯದ. ಮತ್ತ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತ ಹೇಳಿ ನೋಡ್ರಿ ಜುಮ್ಕಿ ಹಾಕೊಂಡಿನಿ, ಓಲೆ ಹಾಕೊಂಡಿನಿ. ನಮ್ ಗೆಳತಿ ಮೊನ್ನೆ ಬರೀ ಜುಮ್ಕಿ ಹಾಕೊಂಡಿದ್ದೆ, ಇದು ಎಳಿ ಹಾಕೊಂಡಿದ್ದಿಲ್ಲ, ಸಾಕಡಿ ಹಾಕೊಂಡಿದ್ದಿಲ್ಲ. ಹಂಗಾಗಿ ಸಾಕಡಿ ಹಾಕೋ ಭಾಗ್ಯ ಚೆನ್ನಾಗ್ ಕಾಣಿಸ್ತೈತೆ ಅಂತೇಳಿ ಕಮೆಂಟ್ ಮಾಡಿದ್ರು. ಹಂಗಾಗಿ ಈ ಸಲ ಸಾಕಡಿನೂ ಹಾಕೊಂಡಿನ್ರಿ, ಎಳಿ ಎಳಿ ಹಾಕೊಂಡಿನಿ. ಮತ್ತ ನಮ್ಮ ಅತ್ತೆಯರ್ದು ಬೋರ್ಮಾಳ ಹಾಕೊಂಡಿನಿ. ಇವು ಜುಮ್ಕಿನೂ ನಮ್ಮ ಅತ್ತೆಯರ್ವೆ, ಇದು ಎಳಿನೂ ನಮ್ಮ ಅತ್ತೆಯರ್ದೆ. ನಮ್ಮ ಕಿವಿಯನು ಬ್ಯಾರೆ ಅದಾವ್ರಿ. ನಂಗೆ ಇಷ್ಟ ನಮ್ಮ ಅತ್ತೆಯರ್ ಹಾಕೋಬೇಕಂದಿದ್ರು, ಇಲ್ಲ ಮಮ್ಮಿ ನಾ ಹಾಕೋಬೇಕು, ನಾ ತಗೊಳಕ್ ಹೋಗಿದ್ದೆ ಹಾಕೋಬೇಕಂತೇಳಿ ನಮ್ಮ ಅತ್ತೆಯರ್ ಹಾಕೊಳಕ್ ಬಂದ್ರು, ಇಲ್ಲ ಹಾಕೊಂಡ್ ಬಿಡತ್ ನಾ ಸುಮ್ಮನೆ. ನೀ ಎದಕ್ ಬಂದಿದ್ದಿಲ್ಲ ಅಂದ್ರೆ ಯಾಕೋ ಇಲ್ಲ ಹೇಳ ಮಮ್ಮಿ ಅಂದ್ರೆ, ಇಲ್ಲ ಎದಕ್ ಬಂದಿದ್ದಿ ಹೇಳತ್ತಂದ್ರು. ಜುಮ್ಕಿ ಬರ್ಮಾಳ ಹಾಕೊಳಕ್ ಬಂದಿದ್ದೆ ಮಮ್ಮಿ ಅಂತಂದೆ. ನಾನು ಆಯ್ತು ತಗೋ ಹಾಕೋ ನೀನೇ ಅಂತಂದು, ಇಲ್ಲ ಮಮ್ಮಿ ಬೇಡ ನೀನೇ ಹಾಕೋ ನೀನೇ ಹಾಕೋ ಅಂತಂದೆ. ಇಲ್ಲ ನಾ ಏನು ಎಲ್ಲಿ ಹೋಗಕ್ಕೆಲ್ಲ ಬಿಡಕ್ಕೆಲ್ಲ ನೀನೇ ಹಾಕೋ ಅಂತೇಳಿ ನಮ್ಮ ಅತ್ತಿಯರು ನಂಗ ಕೊಟ್ರಿ. ಎಲ್ಲ ನಾನ ಹಾಕೋನಿ ನೋಡ್ರಿ. ಹೆಂಗ್ ಕಾಣ್ಸಕತ್ತೀನಿ ಹೇಳ್ರಿ, ನನ್ ಲುಕ್ ಹೆಂಗೈತಿ ಹೇಳ್ರಿ. ನಿಮಗೆ ಇಷ್ಟ ಆಯ್ತೇನ ತಪ್ಪದೆ ತಿಳಿಸ್ರಿ. ಮತ್ತ ಆಗ್ಲೇ ನಾ ನಿಮಗ ಒಂದು ಹೇಳೋದು ಮರ್ತೇರಿ, ಏನಂದ್ರ ಈಗ ಗಿಡ ಎಲ್ಲ ಹಸಿರಾಗಿರ್ತಾವ ಅಂತ ಹೇಳ್ದಲ್ಲ, ಮಾವಿನ ತೋರಣ ಕಟ್ಬೇಕ್ರಿ ಬಾಗಿಲಿಗೆ. ನಾವು ಎಲ್ಲ ಮಾವಿನ ತೋರಣ ಕಟ್ತೇವಿ, ಅದೆಲ್ಲ ನಾಳೆ ವ್ಲಾಗ್ ಒಳಗೆ ಬರ್ತೈತ್ರಿ. ಈಗ ಮುಂಚೆ ಹೇಳಾಕತ್ತೀನಿ ನಿಮ್ಗ.
ಮಾವಿನ ತೋರಣ ಅದು ಎಲ್ಲ ಕಟ್ಟಿದ್ರಿ. ನಾವಂತ್ರ ಫುಲ್ ಖುಷಿ ಆಗಿದ್ವಿ. ಮಾವಿನಕಾಯಿ ಎಲ್ಲ ಗಿಡದಾಗೆ ಬೆಳ್ದಾವ, ಜೇನ್ ತಿಂದ್ವಿ. ಜೇನ್ ಬಿಟ್ಟು ಜೇನಿಂದು ಬ್ಲಾಗ್ ನಿಮಗ್ ಬಿಟ್ಟಿನಿ, ಮಾವಿನಕಾಯಿ ತಿನ್ನೋದು ಬ್ಲಾಗ್ ಬಿಟ್ಟಿನಿ ನೋಡ್ರಿ. ಇಷ್ಟೆಲ್ಲ ಸಿರಿ ಸಂಪತ್ತ ಈ ನಮ್ಮ ಹೊಸ ವರ್ಷದಾಗ ಐತ್ರಿ. ಮತ್ತ ವಾಕಿಂಗ್ ಹೋದಲ್ಲೆಲ್ಲ ಇಲಂಚಿಕೆ ಅದೆಲ್ಲ ಸೂಪರ್ ಆಗಿರ್ತಾವ್ರಿ. ಆದ್ರ ತಿನ್ನಕ್ ಆಗಲ್ಲ. ಯಾಕೆ ತಿನ್ನಕ್ ಆಗಲ್ಲ ಅಂತಂದ್ರ ಮ್ಯಾಗಿರ್ತಾವ, ಫುಲ್ ಹಣ್ಣಾಗ್ಯಾವ್ರಿ, ನೋಡ್ಬೋದು ಅಷ್ಟೇ, ಜಸ್ಟ್ ತಿನ್ನಕ್ ಆಗಲ್ಲ, ಹಂಗ ಆಕತೈತ್ರಿ. ತಿನ್ಬೇಕು ಅನಸ್ತೈತ್ರಿ, ತಿನ್ನಕ್ ಆಗಲ್ಲ. ಹಳ್ಯಾಗಿದ್ರ ಅಲ್ಲಿ ಯಾರು ಇಲ್ಲ. ಆಕ್ಚುಲಿ ಅದು ಗಾರ್ಡನ್ ನಾವು ಡೈಲಿ ಹೋಗಿ ಹೋಗಿ ಅದು ಹೆಂಗಾಗ್ಯದ ಅಂದ್ರೆ ನಮ್ಮ ಗಾರ್ಡನ್ ಅನ್ನಂಗಾಗ್ಯದ ಅದು. ಅಷ್ಟು ಕ್ಲೋಸ್ ಆಗಿಬಿಟ್ಟೈತಿ ಗಾರ್ಡನ್, ನಮಗೆ ಫುಲ್ ಅಟ್ಯಾಚ್ ಆಗೈತಿ. ಅಲ್ಲಿ ಇರೋ ಅಜ್ಜ ಒಬ್ರು ಗಾರ್ಡನ್ ಮೇಂಟೈನ್ ಮಾಡೋ ಅಜ್ಜ ಅದಾರ. ಅಜ್ಜನೂ ಏನು ಅನ್ನಲ್ಲ, ಆದ್ರೆ ನಮಗ ನಿಗಲ್ರಿ ಅದು ಅಲ್ಲಿ ಹೋಗಿ ಹಿಂಗ. ಯಾಕಂದ್ರೆ ಮೊದ್ಲೇ ವಾಕಿಂಗ್ ಮಾಡ್ತಿರ್ತಾರ ಜನ, ಎಕ್ಸರ್ಸೈಸ್ ಮಾಡ್ತಿರ್ತಾರ. ನಾವು ಹೋಗಿ ಲಂಚ್ಕಾಯಿ ಗಿಡಕ್ಕ ನಿಂದ್ರಕ್ ಆಗಲ್ರಿ. ಯಾಕಂದ್ರೆ ಒಂಥರ ಮುಜುಗರ ಅನಿಸ್ತೈತಿ. ಹಂಗ ನಮ್ಮ ಹಳ್ಳಿ ಕಡೆ ಅಂದ್ರ ಹಂಗೆಲ್ಲ ಮುಜುಗರ ಏನು ಪಟ್ಕೊಳದಿಲ್ರಿ, ಸೀದಾ ಹೋಗ್ತಾರ. ಯಾರೇ ಮನಿಯವ್ರು ಇದ್ರ ಹಾ ಹಿಂಗ್ ಸ್ವಲ್ಪ ಹರ್ಕೋತೀನಿ ನೋಡವ ಅಂತಾರ. ಆಯ್ತು ಹರ್ಕೊ ಅಂದ್ರ ಮುಗೀತ್ರಿ, ಹರ್ಕೊಳ್ಳೋದು ತಿನ್ನೋದು ಅಷ್ಟೇ ರೀ. ಆದ್ರೆ ಇಲ್ಲಿ ಸಿಟ್ಯಾಗ ಹಂಗಲ್ರಿ, ಸ್ವಲ್ಪ ಮುಜುಗರ ಜಾಸ್ತಿ ಪಟ್ಕೋತೀವಿ ನಾವು. ನಮ್ಮ ಹಳ್ಳಿಗೆ ಹೋದ್ರ ಹಂಗೆಲ್ಲ ಏನಿಲ್ಲ, ಮುಜುಗರ ಪಟ್ಕೊಳ್ಳೋದೇನಿಲ್ಲ. ಇಲ್ಲಿ ಸ್ವಲ್ಪ ಹಂಗ, ಇಲ್ಲಿ ವಾತಾವರಣ ಹಂಗ ಐತ್ರಿ. ಯಾಕಂದ್ರೆ ಇಲ್ಲಿ ಜನ ಹಂಗ ಅದಾರಿ ಸ್ವಲ್ಪ, ಅದಕ್ಕ ನಾವು ಎಲ್ಲರಂತೆ ಇರ್ಬೇಕಲ್ರಿ, ಅದಕ್ಕ ನಾವು ಹಂಗ ಅದೀವಿ ನೋಡ್ರಿ. ಮತ್ತ ಇಷ್ಟೆಲ್ಲ ಹೇಳ್ದೆ ರೀ. ಇವತ್ತಿನ ನನ್ನ ಈ ಬ್ಲಾಗ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನ್ರಿ. ಜಸ್ಟ್ ನಾನು ಒಂದು ಹಬ್ಬದ ಬಗ್ಗೆ ಮಾತಾಡೀನಿ. ಯಾಕೆ ಮಾತಾಡ್ದೆ ಅಂದ್ರೆ ಇದು ನಮ್ಮ ಹೊಸ ವರ್ಷ ರೀ. ನಮ್ಮ ಯುಗಾದಿ ಹಬ್ಬ ಅಂದ್ರೆ ನಮ್ಮ ವರ್ಷದ ಹೊಸ ಹಬ್ಬ. ನೀವು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ. ನಿಮ್ಗೆ ಇಷ್ಟ ಆದವ್ರಿಗೆ ಶೇರ್ ಮಾಡ್ರಿ. ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ ಅಂತ ಹೇಳ್ಕಿಂದ್ರ ಹೇಳೋದು ಮರಿಬೇಡ್ರಿ, ಒಟ್ಟ ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ಗೂ ಎಲ್ಲರಿಗೂ ಶೇರ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸ್ರಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ನಿಮ್ಮ ಪ್ರೀತಿ ಆಶೀರ್ವಾದ ಹಿಂಗೆ ಇರಲಿ ಅಂತ ಹೇಳ್ಕಿಸಿಂದ್ರ ವಿನಂತಿ ವಿನಂತಿ ಮಾಡ್ಕೊತೀನಿ ನೋಡ್ರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್. ಶುಭ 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 ಮಧ್ಯಾಹ್ನ.